ಸರ್ಕಾರದ ನಡವಳಿಕೆ ಹುಟ್ಟು ಕುಲ್ಗೆಟ್ಟೋಗಿದೆ ಅಂತಲೇ ಹೇಳ್ತೀನಿ. ಅಸಮಾಧಾನ ಫುಲ್ ಇದೆ, ಕುಲ್ಗೆಟ್ಟೋಗಿದೆ ಸರ್ಕಾರ. ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಮಾಡ್ತೀವಿ.
ಸರ್, ಮೆಟ್ರೋ ರೇಟು ಎಲ್ಲ ರೇಟು ಸರ್, ಹಾಲಿಂದ ಹಿಡಿದು ಎಲ್ಲ ರೇಟು ಜಾಸ್ತಿ ಮಾಡ್ತಲೇ ಅವರೇ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಭಿವೃದ್ಧಿ ಮಾಡ್ಬೋದಾಗಿತ್ತು.
ಚಡ್ಡಿ ಕಳೆದು ಕೊಟ್ಟಾನವ ಅವ ಸಿದ್ದರಾಮ ಅವ ಮಗ ಎತ್ತಿದ್ರಿಗೆ ಗ್ಯಾರಂಟಿ ಗಿರಂಟಿ ಕೊಟ್ಟಿದ್ದು ಸರಿ ಸರ್. ಹೋಗ್ಕೋಬೇಕು ನಾವು ಸೀಟಿಗೆ ಹೋಗ್ಕೋಬೇಕು ನಾವು ಗಂಡಸೂರು.
ಹಾಯ್ ಹಲೋ ನಮಸ್ಕಾರ, ರೆಬಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ರಾಜ್ಯ ಸರ್ಕಾರ ಮತ್ತೆ ಮೆಟ್ರೋ ಮೇಲೆ 5% ದರವನ್ನು ಇವತ್ತಿಂದ ಇನ್ಕ್ರೀಸ್ ಮಾಡೋದಕ್ಕೆ ತಯಾರು ಮಾಡಿಕೊಂಡಿದೆ. ಎಲ್ಲೋ ಒಂದು ಕಡೆ ಬೆಲೆ ಏರಿಕೆಗಳು ಸಾಮಾನ್ಯ ಜನರಿಗೆ ಹೊಡೆತವನ್ನು ಉಂಟು ಮಾಡುತ್ತೆ. ಇದ್ರ ಬಗ್ಗೆ ಪಬ್ಲಿಕ್ ಏನಂತ ಮಾತನಾಡುತ್ತೆ ಅನ್ನುವಂಥದ್ದನ್ನು ಕೇಳ್ಕೊಂಬರೋಣ.
ಸರ್ಕಾರದ ನಡವಳಿಕೆ ಹುಟ್ಟು ಕುಲ್ಗೆಟ್ಟೋಗಿದೆ ಅಂತಲೇ ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ. ಸರ್ಕಾರದ ನೀತಿ ನಿಯಮ ಸತ್ಯಾಂಶ ಹೇಳಬೇಕು ಅಂದರೆ ಏನು ಫ್ರೀ ಮಾಡಬಾರ್ದಾಗಿತ್ತು. ಇವಾಗ ಎಲ್ಲ ಥರ ತೊಂದರೆ ಕೊಟ್ಟಿದ್ದಾರೆ. ಆದರೆ ಜನಸಾಮಾನ್ಯರ ಬದುಕಲು ತುಂಬ ಕಷ್ಟ ಆಗಿದೆ. ಮುಂದಿನ ರಾಜಕೀಯ ಧೂಳಿಪಟ ಅಂತೂ ಮಾಡ್ತೀವಿ. ಜನಸಾಮಾನ್ಯರು ಹೇಳ್ಬೇಕಾ, ನಾವು ಜನಗಳೇ ಧೂಳಿಪಟ ಮಾಡೋಕ್ಕೆ ರೆಡಿ ಇದ್ದೀವಿ, ಮತ ಬಾಂಧವರು.
ಕಾಂಗ್ರೆಸ್?
ಹೌದು.
ಯಾಕೆ ಅಂದ್ರೆ ಫ್ರೀ ಬಸ್ ಕೊಟ್ಟಿದ್ದಾರೆ.
ಫ್ರೀ ಬಸ್ ಅಂದ್ರೆ ಆ ಅಕ್ಕಿಯನ್ನು ಫ್ರೀ ಏನು ಕೊಡಲ್ಲ. ಸಿದ್ದರಾಮಯ್ಯ ಮನೆಯಿಂದ ಕೊಡ್ತಾರ? ಯಾರ ಮನೆಯಿಂದ? ಯಾವುದೇ ರಾಜಕಾರಣಿಗಳು ಮನೆಯಿಂದ ಕೊಡಲ್ಲ. ಸರ್ಕಾರದ ನಮ್ಮ ಟ್ಯಾಕ್ಸ್ ಕಟ್ತೀವಿ, ನಾವು ದುಡಿತಾ ಇರೋದು, ಬೇರೆ ಯಾರು ಕೊಡ್ತಾ ಇಲ್ಲ. ಇವಾಗ ಅವ್ರನ್ನ ಮತ ಬಾಂಧವ್ರನ್ನ ತಾನೇ ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ. ಯಾರು ಇಲ್ಲ ತಾನೆ, ಅವ್ರೇನು ಗೆದ್ಬಿಟ್ರಾ? ಮತದಾರರ ಓಟಿಂದ ಗೆದ್ದವ್ರೆ. ನಾನು CM ಆಗ ನನಗೂ ಓಟ್ ಹಾಕಿ ದುಡ್ಡು ಕೊಟ್ಟರೆ ನಾನು CM ಆಯ್ತೀನಿ. ಇವಾಗ ಆತ್ಮಸಾಕ್ಷಿಯಾಗಿ ಬರೀರಿ, ಆತ್ಮಸಾಕ್ಷಿಯಾಗಿ ಹೇಳ್ಬೇಕಂದ್ರೆ CM ಮನೆಯಿಂದ ಸಿದ್ದರಾಮಯ್ಯ ಆಗಲಿ, DK Shivakumar ಆಗಲಿ ಯಾರೂ ದುಡ್ಡು ಕೊಡೋದಿಲ್ಲ. ಸರ್ಕಾರ ಸವಲತ್ತನ್ನ ಬಳಸ್ಕೊಂಡು ನುಂಗಿ ಕಾಂಟ್ರಾಕ್ಟ್ರು ನುಂಗಿದ್ ಕೊಡ್ತಾವ್ರೆ. ನನ್ನ ಹೆಸರು ರಂಗಸ್ವಾಮಯ್ಯ ಅಂತ, ಮಾಗಡಿ 108 ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಸ್ಥಾನಕ್ಕೆ ನಿಂತು ಸೋತಂತ ಡಿಫಿಟೆಡ್ ಕ್ಯಾಂಡಿಡೇಟ್ ರಂಗಸ್ವಾಮಯ್ಯ, ಮಾಗಡಿ. ಅಸಮಾಧಾನ ಫುಲ್ ಇದೆ, ಕೂಲ್ಗೇಟ್ ಹೋಗಿದೆ ಸರ್ಕಾರ. ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಮಾಡ್ತೀವಿ. ಕುಮಾರಸ್ವಾಮಿನ CM ಅಂತೂ ಮಾಡೇ ಮಾಡ್ತೀವಿ, ಅದಂತೂ ಸತ್ಯ.
ಬಡವ್ರಿಗೆಲ್ಲ ತುಂಬ ಹೊಡೆತ ಬೀಳ್ತದೆ. 5% ಜಾಸ್ತಿ ಆಯ್ತಂದ್ರೆ ಇವಾಗ ಒಂದೊಂದು ರೂಪಾಯಿಗೂ ಕೂಲಿ ನಾಲಿ ಮಾಡ್ತಾರೆ. 5 ರೂಪಾಯಿ ಜಾಸ್ತಿ ಅಂದ್ರೆ ಅದೇ 5 ರೂಪಾಯಿ ಇತ್ತಂದ್ರೆ ಇನ್ನೊಂದು ಸ್ಟಾಪ್ ಎಕ್ಸ್ಟ್ರಾ ಹೋಗ್ಬೋದಾಯಿತು. ಹೋಗೋ ಸ್ಟಾಪಲ್ಲಿ ಇನ್ನೊಂದು ಸ್ಟಾಪ್ ಕಮ್ಮಿಯಾಗಿ ಹಿಂದೆನೇ ಉಳ್ಕೋಬೇಕಾಗ್ತದೆ ಅಷ್ಟೇ. ಇಲ್ಲ ನಡ್ಕೊಂಡು ಹೋಗ್ಬೇಕು. ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಹೆಂಗಸ್ರುಗಳು ಫ್ರೀ ಬಸ್ ಬಿಟ್ಟಿದ್ದಾರೆ, 2000 ರೂಪಾಯಿ ಹೆಂಗಸ್ರುಗಳು ಕೊಟ್ಟವ್ರೆ. ಯಾರೋ ಬಡವ್ರಿಗೆ ಒಳ್ಳೇದಾಗ್ತದೆ, ಆಗಲಿ ಒಳ್ಳೇದಾಗಲಿ, ಅದೆಲ್ಲ ಬೇಡ ಅಂತ ಹೇಳಲ್ಲ. ಒಳ್ಳೆ ರೀತಿಯಲ್ಲಿ ಮಾಡೋ ಸಾರ್ವಜನಿಕರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸಗಳು ಆಗಲಿ, ಬಡವ್ರಿಗೆ ಅತ್ಯಂತ ಮೂಲಭೂತ ಸೌಕರ್ಯ ಸಿಕ್ಕಲಿ, ಅದು ಬಯಸ್ತೀವಿ ನಾವು. ಪ್ರಪಂಚದಲ್ಲಿ ಜನ ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಅಷ್ಟು ಹೇಳಕ್ಕೆ ಬಯಸ್ತೀವಿ.
ಸರ್, ಮೆಟ್ರೋ ರೇಟು ಎಲ್ಲ ರೇಟು ಸರ್, ಹಾಲಿಂದ ಹಿಡಿದು ಎಲ್ಲ ರೇಟು ಜಾಸ್ತಿ ಮಾಡ್ತಲೇ ಅವರೇ. ಬಸ್ ರೇಟ್ ಇರ್ಬೋದು, ಹಾಲು ರೇಟ್ ಇರ್ಬೋದು, ಈ ಫ್ರೀ ಮಾಡ್ತಾರೆ. ಓದೋ ಮಕ್ಳಿಗಾರು ಮಾಡಿದ್ರೆ ಮತ್ತು ವಯಸ್ಸಾಗಿರೋರ್ಗಾರು ಮಾಡಿದ್ರೆ ಒಂಥರ, ಈ ಮಧ್ಯದವ್ರಿಗೂ ಮಧ್ಯಮ ವರ್ಗದವ್ರಿಗೂ ಮಾಡ್ತಾರೆ. ಅವ್ರಿಗೆಲ್ಲ ಏನಕ್ಕೆ ಸರ್? ಅವ್ರಿಗೆಲ್ಲ ಅಲ್ಲಿ ನೋಡಿದ್ರೆ ಗಂಡಸಿಗೆ ಸೀಟೇ ಇಲ್ಲ ಬಸ್ಸಲ್ಲಿ, ಅವೆಲ್ಲ ವೇಸ್ಟು.
ಮಾಡಲಿ, ವಯಸ್ಸಾದವ್ರಿಗೆ ಮಾಡಲಿ, ಕಾಲೇಜ್ ಸ್ಟೂಡೆಂಟಿಗೆ ಮಾಡಲಿ, ಸ್ಕೂಲ್ ಮಕ್ಳಿಗೆ ಮಾಡಲಿ ಸರ್, ಅದು ತುಂಬ ಒಳ್ಳೇದಾಗುತ್ತೆ.
ನೀರಿನ ಬೆಲೆ ಕೂಡ ಹೆಚ್ಚಳ ಮಾಡಿದ್ದಾರೆ.
ಅವ್ರು ಅದೇ ಸರ್, ಎಲ್ಲ ಮಾಡೋದೆಲ್ಲ ಅದೇನೆ, ಇಂಥವ್ರಿಗೆಲ್ಲ ಕೊಟ್ಬಿಡ್ತಾರೆ, ಮಧ್ಯಮದ ವರ್ಗರಿಗೆಲ್ಲ, ಚೆನ್ನಾಗಿರೋರ್ಗೂ ಕೂಡ ದುಡ್ಡು ಕೊಡ್ತಾರೆ. ಇದು ಎಲ್ಲ ರೇಟ್ ಜಾಸ್ತಿ ಮಾಡ್ತಾರೆ ಸರ್ ಅಷ್ಟೇ.
ಸಮಾಧಾನ ಇದೆನಾ ಗ್ಯಾರಂಟಿ ಯೋಜನೆಗಳ ಬಗ್ಗೆ?
ಎಲ್ಲ ಸರ್ ಸಮಾಧಾನ ಇಲ್ಲ ಸರ್. ಅದೇ ಸರ್ ನಾನು ಹೇಳ್ತಿರೋದೇನು ಗೊತ್ತು ಸರ್, ಓದೋ ಮಕ್ಳಿಗೆ ಕೊಡಬೇಕು, ಅದ್ರ ಬದಲಿಗೆ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಎಂಥ ಬಡವರು ಬಗ್ಗರು ಎಲ್ಲ ಮೂಲೆಯಲ್ಲೆಲ್ಲ ಬಿದ್ದಿರ್ತಾರೆ ಬೆಡ್ ಇಲ್ದಲೆ, ಅಂಥವ್ರಿಗಾರು ಕೊಡ್ಬೋದಾಗಿತ್ತು, ಎಲ್ಲರೂ ಮಾಡ್ಬೋದಾಗಿತ್ತು ಸರ್.
ಹಂಗಾಗಲ್ಲ ಸರ, ಹೆಂಗಾಗ್ತದೆ?
ಮತ್ತೆ ಮತ್ತೆ ಈಗ ಹೆಂಗೀಗ ಈಗ ರೇಟ್ ಜಾಸ್ತಿ ಆತಲ್ಲ, ಹೆಂಗೀಗ?
ಮತ್ತೆ ಮತ್ತೆ ನಾವು ಹಂಗೆ ನಾವು ಕಡಿಮೆ ಮಾಡ್ಕೋಬೇಕಾದ್ರೆ ಮತ್ತೆ ಹೆಂಗೆ
ಹೆಂಗ ಹೆಂಗ್ ಕಡಿಮೆ ಮಾಡ್ಕೋತೀರಿ?
ಹೆಂಗೆ ಕಡಿಮೆ ಮಾಡ್ಕೊಬೇಕಂದ್ರೆ ನಾವು BMTC ಇವಂಗೆ ನಾವು MDಗೆ ನಾ ಇದನ್ನ ಮಾಡ್ತೇನೆ ಅಷ್ಟೇ.
ಏನು MDಗೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಿ?
MDಗೆ ಮನೆ ಮಾಡಿ ಹೌದು, ಹಾಂ ಕಡಿಮೆ ಮಾಡು, ಹಾಂ ಹಾಂ ಹೌದು, ಅವನಿಗೆ ಕಮ್ಮಿ ಇದನ್ನ ಮಾಡ್ತೇನೆ ನಾನು.
ಹಾಂ ಹಾಂ. ಆದ್ರೆ ಅವಾಗ ಸಿದ್ದರಾಮಯ್ಯನವ್ರು ಹೇಳಿರ್ತಾರೆ, ಮುಖ್ಯಮಂತ್ರಿ ಹೇಳಿರ್ತಾರೆ ಜಾಸ್ತಿ ಮಾಡಂತ.
ಅದು ಅವರಿಗೆ ಸಾರಿಗೆ ಸಿಬ್ಬಂದಿ ಅವ್ರಿಗೆ ಅವಂಗೆ ಬಿಟ್ಟಿದ್ದದ.
ಸಾರಿಗೆ ಹೇಳ್ರಿ, ಮೆಟ್ರೋ ಹೇಳತ್ತೀನಿ.
ಹಾಂ, ಮೆಟ್ರೋದೇ ಹೇಳ್ತಿದ್ರ ಎಲ್ಲ ಎಲ್ಲ ಒಂದೇ ಬರ್ತದ ಅಷ್ಟೇ.
ಹಾಂ, ಮೆಟ್ರೋ. ಹಾಂ ಹಾಂ, ರೈಟ್ ರೈಟ್, ಓಕೆ.
ಹೌದಾ?
ಹೌದು ಹೌದು.
ಹೌದಾ? ಸಿದ್ದರಾಮಯ್ಯ ಹೇಳಿದ್ರೆ ಮುಗಿದಿಲ್ಲ ಯಾಕೆ?
ಹೇಳ್ತೀರಾ ನೀವು?
ಹೌದು, ಯಾಕೆ ನಮ್ಮ ಹೌದು.
ನಂಬರ್ ಐತಿ, ಕಾಂಟ್ಯಾಕ್ಟ್ ಐತಿ.
ಹಾಂ ಹಾಂ, ಕಣ್ಣಾಗ ನಮ್ಮ
ಹ್ಞೂ. ಈ ಗ್ಯಾರಂಟಿದು ಮತ್ತೆ ಎಲ್ಲ ಕೊಟ್ಟಿದ್ದು ರೇಟ್ ಜಾಸ್ತಿ ಮಾಡತ್ತಾರಲ್ಲ, ಸರಿ ಐತೆನಾ ಇದೆಲ್ಲ?
ಅವ್ರ ಮಗ ಎತ್ತಿದ್ರೆ ಹೇಳಿದ್ರೆ ಆಕತಿ, ಸಿದ್ದರಾಮಯ್ಯ ಹೇಳಿದ್ರೆ ಆಗಲ್ಲ.
ಮಗ ಮಾಡ್ಬೇಕು,
ಆ ಮಗ ಮಾಡಿದ್ರೆ ಆಕತಿ, ಆಗಲ್ಲ.
ತಂದೆ ಮಾಡಿದ್ರ ಆಗಂಗಿಲ್ಲ. ಯಾಕಂಗ
ಹಂಗೆ ಹಿಂಗೆ ನಿನಗೆ ಗೊತ್ತಿಲ್ಲಪ್ಪ ಅದು. ಅವ್ರ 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 ಯಾರಿಗೆ ಅವ್ರ ಪವ್ರ ಇವಳು ಕೊಟ್ಟಾನ ಚಡ್ಡಿ ಕಳೆದು, ಚಡ್ಡಿ ಕಳೆದು ಕೊಟ್ಟಾನವ ಅವ ಸಿದ್ದರಾಮ ಅವ ಮಗಗೆ ಎತ್ತಿದ್ರಿಗೆ.
ಅಂದ್ರೆ ಅದೇ ಇವ್ರಿಗೇನು ಪವರ್ ಇಲ್ಲನ? ಸಿದ್ದರಾಮಯ್ಯನವ್ರಿಗೆ ಪವರ್ ಇಲ್ಲ? ಯಾರು ಯಾರಿಗೆ? ಹಾಂ,
ಹಾಂ, ಮತ್ತೆ ಹಾಕೋಪ್ಪ ಹಾಕೋ ಹೆಂಗೆ ಇಡುವ ಅಂತೇಳಿ. ಹಾಂ, ಮತ್ತೆ
ಈಗೇನು ಪವರ್ ಇಲ್ಲ.
ಅವನ್ ಈಗ ಆಗಲ್ಲ ಅದು.
ಮತ್ತೆ ಇದು ಗ್ಯಾರಂಟಿ ಗಿರಂಟಿ ಎಲ್ಲ ಕೊಟ್ಟಾರಲ್ಲ, ಮತ್ತೆ ಅದ್ರ ಏನೇ
ಗ್ಯಾರಂಟಿ ಗಿರಂಟಿ ಕೊಟ್ಟಿದ್ದು ಸರಿ ಸರ, ಕೊಟ್ಟಿದ್ದು ಸರಿ.
ಸರಿ ಐತಿ. ಮತ್ತೆ ಬಸ್ನಾಗೆಲ್ಲ ಸೀಟ್ ಗೀಟ್ ಎಲ್ಲ ಸಿಕ್ಕವನ?
ಹೋಗ್ಕೋಬೇಕು ನಾವು ಸೀಟಿಗೆ, ಸೀಟಿಗೆ ಹೋಗ್ಕೋಬೇಕು ನಾವು ಗಂಡಸೂರು ಏನ.
ಹಾಂ ಹಾಂ.